ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ನಾನು ಸಂತೋಷವಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಿ? ನೀವು ಕೂಡ ಸಂತೋಷವಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ಮಾಘ ಮಾಸ ಬಂದಾಯಿತು. ಎಂಥ ಪುಣ್ಯಕರವಾದಂಥ ಮಾಸ ಇದು. ಮಾಘ ಮಾಸದಲ್ಲಿ ಮಾಘ ಸ್ನಾನಕ್ಕೆ ಅತ್ಯುತ್ತಮವಾದ ಪ್ರಾಶಸ್ತ್ಯ ಇದೆ. ಮಾಘ ಸ್ನಾನವೇ ಇಲ್ಲಿ ಮಾಘ ಮಾಸದಲ್ಲಿ ತುಂಬ ಉನ್ನತವಾದ್ದು, ಉತ್ತಮವಾದ್ದು, ವಿಶೇಷವಾದದ್ದು. ಹಾಗಾಗಿ ಮಾಘಸ್ನಾನಕ್ಕೆ ಒಂದು ಎಲ್ಲರೂ ಕೂಡ ಮಾಘಸ್ನಾನ ಮಾಘಸ್ನಾನ ಅಂತ ಹೇಳಿ ಮಾಘಸ್ನಾನವನ್ನು ಮಾಡ್ತಾರೆ. ಯಾಕೆ ಈ ಮಾಘಸ್ನಾನವನ್ನು ಆಚರಣೆ ಮಾಡಬೇಕು, ಏನಿದ್ರ ವಿಶೇಷ ಅನ್ನೋದನ್ನೆಲ್ಲ ಈ ಮಾಘ ಮಾಸದ ಪುರಾಣದಲ್ಲಿ ಬರುತ್ತೆ. ಮಾಘ ಮಾಸದ ಕತೆ ಒಂದು 31 ದಿನ ಮಾಘ ಮಾಸದಲ್ಲಿ 31 ಕತೆಗಳು ಬರುತ್ತೆ. ಆ 31 ಕತೆಗಳನ್ನ ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ.